ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ಮಳೆಗೆ ಒಂದು ಒಳ್ಳೆಯ ಒಂದು ಚಾಗೆ ಒಂದು ಸ್ನ್ಯಾಕ್ಸ್ ಮಾಡುವಂಥ ಬ್ರೆಡ್ಡಿಂದ ಸ್ನ್ಯಾಕ್ಸ್ ಮಾಡ್ತಾಯಿದ್ದೇನೆ. ಅದನ್ನೆಲ್ಲ ಹೇಗೆ ಮಾಡ್ಕೊಳ್ಳೋದು ಅಂತ ನೋಡ್ಕೊಳ್ಳುವ. ತುಂಬ ಟೇಸ್ಟಿಯಾಗಿ ಬಿಸಿ ಬಿಸಿ ತಿಂತಾಯಿದ್ದರೆ ಖುಷಿ ಆಗ್ತದೆ ನಮಗೆ. ಅದಕ್ಕೆ ನೋಡಿ ಎರಡು ಸ್ಪೂನ್ ನಾನು ಕಡಲೆ ಹಿಟ್ಟು ತಗೊಂಡಿದ್ದೇನೆ. ಕಡಲೆ ಹಿಟ್ಟು ಒಂದು ಎರಡು ಸ್ಪೂನ್ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋದಕ್ಕೆ. ಅದಕ್ಕೆ ಸ್ವಲ್ಪ ಹಾಲು ಹಾಕಿ ಅದನ್ನು ತಣ್ಣ ಸಣ್ಣಕ್ಕೆ ನಾವು ಗಂಟಿಲ್ಲದ ಹಾಗೆ ಮಿಕ್ಸ್ ಮಾಡಿಕೊಳ್ಳುವ. ಸಣ್ಣ ಮಾಡಿ ಹೀಗೆ ನೋಡಿ ಗಂಟಿಲ್ಲದಾಗೆ ಮಿಕ್ಸ್ ಮಾಡಿಕೊಳ್ಳುವ. ಮಿಕ್ಸ್ ಮಾಡಿದ್ರೆ ಇದಕ್ಕೊಂದು ಎರಡು ಮೊಟ್ಟೆ ಹಾಕುವ ನಾವು. ಎರಡು ಮೊಟ್ಟೆ, ನಿಮಗೆ ಜಾಸ್ತಿ ಬೇಕಿದ್ರೆ ಮೊಟ್ಟೆ ಜಾಸ್ತಿ ಹಾಕ್ಕೊಳ್ಳಿ. ನಾನೊಂದು ನಾಲ್ಕರಿಂದ ಐದು ಪೀಸ್ ಮಾಡ್ತೇನೆ. ಎರಡು ಮೊಟ್ಟೆ ಸಾಕಂತ ಅಂದ್ಕೊಂಡು ಎರಡು ಮೂರು ಮೊಟ್ಟೆ ಹಾಕ್ಕೊಂಡಿದ್ದೀನಿ. ಇದನ್ನು ಒಳ್ಳೆ ಮಾಡಿ ಮಿಕ್ಸ್ ಮಾಡ್ಕೊಳ್ಳುವ. ಇದು ಮಿಕ್ಸ್ ಮಾಡಿಕೊಂಡು ಇದಕ್ಕೆ ನಾವು ಸ್ವಲ್ಪ ಅಜ್ವಾಯಿನ ಹಾಕುವ. ಅಜ್ವಾಯಿನ ಮತ್ತು ಉಪ್ಪು ಎರಡು ಸಹ ಹಾಕಿ ಮಿಕ್ಸ್ ಮಾಡ್ಕೋ ಚೆಂದ ಮಾಡಿ. ತಿಕ್ಕಿ ಹಾಕಿದರೆ ಒಳ್ಳೆ ಟೇ ಇದು ಅದ್ರದ್ದು ಸತ್ವ ಬಿಡ್ತದೆ ಅಂತ ನಾನು ಅದನ್ನು ತಿ ಕೈಯಲ್ಲಿ ಮ್ಯಾಶ್ ಮಾಡಿ ಹಾಕ್ತಾಯಿದ್ದೆ ನೋಡಿ. ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಇದನ್ನು. ಮಿಕ್ಸ್ ಮಾಡಿದ ನಂತರ ಇದಕ್ಕೆ ನಾನು ನೋಡಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ನೀರುಳ್ಳಿ ಹೂವು ಅಂತ ಹೇಳ್ತಾರಲ್ಲ ಆನಿಯನ್ ಲೀವ್ಸ್ ಅಂತ, ಹಾಗೆ ಈರುಳ್ಳಿ ಹೂವು, ಒಂದು ನೀರುಳ್ಳಿ ಒಂದು ನೀರುಳ್ಳಿ ಹೂವು, ಒಂದು ಸ್ವಲ್ಪ ಟೊಮೊಟೊ ಇಷ್ಟು ಕಟ್ ಮಾಡಿ ಸಣ್ಣ ಕಟ್ ಮಾಡಿ ಕಟ್ ಮಾಡಿ ಸೇರಿಸ್ಕೊಳ್ಳುವ. ನೋಡಿ ಸಣ್ಣ ಕಟ್ ಮಾಡಿ ಸೇರಿಸ್ಕೊಂಡು ಇದನ್ನು ಒಳ್ಳೆ ಮಿಕ್ಸ್ ಮಾಡ್ಕೊಳ್ಳುವಾಗ ಫುಲ್ಲು ಚೆಂದ ಮಾಡಿ ಮಿಕ್ಸ್ ಮಾಡ್ಕೊಳ್ಳೋದು. ಗಂಟಿರಬಾರ್ದು. ಹಾಗೆ ಅದೆಲ್ಲ ಅದರಲ್ಲಿ ಉಪ್ಪು ಕಾ ಉಪ್ಪು ನಾವೆಲ್ಲ ಹಾಕಿದ್ದಕ್ಕೆ ನೀವು ಚಿಕ್ಕ ಮಕ್ಕಳಿಗೆ ಕೊಡೋದಾದರೆ ಕಾಯಿ ಮೆಣಸು ಸ್ಲೈಸ್ ಮಾಡಿಕೊಳ್ಳಿ. ಅದರಲ್ಲಿ ಎರಡು ಕಾಯಿ ಮೆಣಸು ಸಹ ಉಂಟು. ಅದು ಸ್ವಲ್ಪ ಗಟ್ಟಿ ಆಯಿತು ಅಂತ ಸ್ವಲ್ಪ ಆಲ್ರೆಡಿ ಹಾಲು ಹಾಕಿದೆ, ಇನ್ನೂ ಸ್ವಲ್ಪ ಹಾಲು ಹಾಕಿ ಸ್ವಲ್ಪ ತೆಳು ಮಾಡ್ಕೊಳ್ತೀನಿ. ನಾವು ಬ್ರೆಡ್ ತ ಬ್ರೆಡ್ ಅದ್ರೊಳಗೆ ಹಾಕಿದರೆ ಅದನ್ನು ಮುಳುಗಬೇಕು, ಬ್ರೆಡ್ಡಿಗೆ ಅದು ಹತ್ತಬೇಕು. ಹಾಗೆ ಬ್ರೆಡ್ಡಿಗೆ ಹಾಕಿ ಇಲ್ಲಿ ನಾನೆಂತ ಮಾಡಿದ್ದೇನೆ ಅಂದರೆ ತವಕ್ಕೆ ಸ್ವಲ್ಪ ಬಟರ್ ಹಾಕಿ ಅದನ್ನು ಬಿಸಿ ಮಾಡಿ ಇಟ್ಟುಕೊಂಡು ತವಕ್ಕೆ ನೋಡಿ ಹೀಗೆ ತವಕ್ಕೆ ಬಿಸಿ ಮಾಡಿ ಸ್ವಲ್ಪ ಮೆಲ್ಟ್ ಹಾಕಿ. ಇಲ್ಲಿ ನಾನು ಈ ಬ್ರೆಡ್ ತೊಗೊಂಡಿದ್ದೇನಲ್ಲ, ಈ ಬ್ರೆಡ್ಡನ್ನು ಇದು ನಿಮಗೆ ಸಾಲ್ಟ್ ಆದರೂ ಸಾಕು, ಸ್ವೀಟ್ ಆದರೂ ಒಟ್ಟು ಬ್ರೆಡ್ ಆದರೆ ಆಯಿತು. ಅದನ್ನೀಗ ಇದರೊಳಗೆ ಮುಳುಗಿಸುವ, ಅದರ ಮೇಲೆ ಮುಳುಗಿಸುವ ನೋಡಿ. ಈಗ ಮುಳುಗಿಸಿ ಇದನ್ನೀಗ ಬ್ರೆಡ್ ಮುಳುಗಿಸುವಾಗೆ ಮುಳುಗಿಸಿದರೆ ಆಯಿತು. ನೋಡಿ ಮುಳುಗಿಸಿ ಅದರ ಮೇಲೆ ಸ್ವಲ್ಪ ತೆಂಗಿನ ಇದು ಹಾಕಿದ್ದೀವಲ್ಲ ನಾವು ನೀರುಳ್ಳಿ ಟೊಮೊಟೊ ಎಲ್ಲ, ಅದೆಲ್ಲ ಸ್ವಲ್ಪ ನಿಂತು ಹಾಗಾಗಿ ನಾನು ತವ ಆಲ್ರೆಡಿ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೇನೆ. ಹಾಗೆ ನೋಡಿ ಹೀಗೆ ಹಾಕಿ ನಾಲ್ಕು ಪೀಸ್ ನಾನು ಬ್ರೆಡ್ ಹಾಕಿದ್ದೇನೆ. ಹೀಗೆ ಬೇಯಿಸಿಟ್ಟಿದ್ರೆ ಆಯಿತು. ನೋಡಿ ಸುರಿಯುವ ಮಳೆಗೆ ಒಳ್ಳೆ ಬಿಸಿ ಬಿಸಿ ತಿಂದರೆ ಉಂಟಲ್ಲ ಎಷ್ಟು ಒಳ್ಳೆಯದಾಗ್ತದೆ ಅಂದರೆ ನಮಗೆ ತಿನ್ನುವಾಗ ಗೊತ್ತಾಗ್ತದೆ ಎಷ್ಟು ಒಳ್ಳೆಯದಾಗ್ತದೆ ಅಂತ. ನೋಡಿ ಹೀಗೆ ಲೈಟಲ್ಲಿ ಹೀಗೆ ತಿರುಗಿಸಿ ಹಾಕಿ, ಗ್ಯಾಸ್ ಫಾಸ್ಟ್ ಇಟ್ಕೋಬಾರ್ದು, ಸ್ಲೋ ಇಟ್ಕೊಳ್ಬೇಕು. ತಿರುಗಿಸಿ ಹಾಕಿದರೆ ಆಯಿತು. ನಮಗೆ ಮಕ್ಕಳ ಶಾಲೆಯಿಂದ ಬರುವಾಗ ಒಂದು ಮಾಡಿದರೆ ಭಾರಿ ಖುಷಿಯಾಗ್ಬೋದು ಮಕ್ಕಳಿಗೆ. ಹೀಗೆ ಬೆಂದರೆ ಆಯಿತು. ನಾವು ಹಾಲೆಲ್ಲ ಹಾಕಿದ್ರಿಂದ ಒಳ್ಳೆ ಟೇಸ್ಟ್ ಆಗಿರ್ತದೆ. ಬಿಸಿ ಬಿಸಿ ಚಹಾ ಮತ್ತು ಕಾಫಿ ಒಟ್ಟಿಗೆ ಒಳ್ಳೆ ಒಂದು ಸೂಪರ್ ಸ್ನ್ಯಾಕ್ಸ್ ಹೀಗೆ. ಇನ್ನೊಂದು ಥರ ಸಹ ಮಾಡಿದ್ದೀನಿ ನೋಡಿ. ಅದಕ್ಕೆ ಸ್ವಲ್ಪ ಒಂದು ಸ್ಪೂನಷ್ಟು ಎಣ್ಣೆ ಹಾಕಿ ಅದಕ್ಕೆ ಸ್ವಲ್ಪ ನಾವು ಮೊಟ್ಟೆ ಎಲ್ಲ ಮೊಡೆದಿಟ್ಟದುಂಟಲ್ಲ ಅದು ಆಮ್ಲೆಟ್ ಟೈಪ್ ಮಾಡಿಕೊಂಡು ಅದ್ರ ಮೇಲೆ ಬ್ರೆಡ್ ಇಡಬೇಕು. ಅದು ಒಂಥರ ಆಗ್ತದೆ, ಇದು ಸಹ ಅಂತ ಆಗ್ತದೆ. ಬ್ರೆಡ್ ಮೊಟ್ಟೆ ಇದ್ದರೆ ವಿ ಯಾವ ನಮೂನೆ ಮಾಡ್ಕೊಳ್ಬೋದು ಅಂತ ನೋಡಿ. ಹೀಗೆ ಇದನ್ನು ಮಾಡಿ ಇದಕ್ಕೆ ಬ್ರೆಡ್ ಇಡಬೇಕು ಮೇಲೆ ನೋಡಿ. ಹೀಗೆ ಹೀಗೆ ಇಟ್ಕೊಂಡು ಸೈಡ್ ಸೈಡೆಲ್ಲ ತೆಗಿಬೇಕು. ಆ ಬ್ರೆಡ್ಡಲ್ಲಿ ಇರೋದು ನಮ್ಮ ಆಮ್ಲೆಟ್ ದೊಡ್ಡದಾಗಿದೆ, ಅದನ್ನು ಸೈಡ್ ಸೈಡೆಲ್ಲ ಕಟ್ ಮಾಡಿ ತೆಗಿಬೇಕು. ಇದ್ದರೆ ಓಕೆ, ಏನು ಚಿಂತೆ ಇಲ್ಲ. ಆದರೆ ಕಟ್ ಮಾಡಿ ತೆಗೆದ್ರೆ ಒಂದು ಫಿನಿಶಿಂಗ್ ಚೆಂದ ಕಾಣ್ತದೆ ಅಂತ ನೋಡಿ. ನಾನು ಸೈಡೆಲ್ಲ ಕಟ್ ಮಾಡಿ ತೆಗೆದಿದ್ದೇನೆ ನೋಡಿ. ಈಗ ಫಿನಿಶಿಂಗ್ ಎಲ್ಲ ಒಳ್ಳೆ ಬರ್ತದೆ. ಇದು ಇನ್ನೊಂದು ನಮೂನೆ ಮಾಡ್ತಾ ಇದ್ದೇನೆ ನೋಡಿ. ಅದು ಕೆಲವರು ಬಟರೆಲ್ಲ ತಿನ್ನೋದಿಲ್ಲ ನೋಡಿ, ಕೆಲವರಿಗೆ ಬಟರ್ ಇಷ್ಟ ಆಗೋದಿಲ್ಲ. ಅದಕ್ಕೆ ನೋಡಿ ಈಗ ಸ್ವಲ್ಪ ಕಾ ಬಿಸಿ ಕಾವಲಿಗೆ ಬ್ರೆಡ್ ಹಾಕಿ ಸ್ವಲ್ಪ ತಿರುಗಿಸಿ ಹಾಕಿದರೆ, ತಿರುಗಿಸಾಕಿ ಅದನ್ನು ಇನ್ನೊಂದು ಸ್ವಲ್ಪ ತಿರುಗಿಸಾಕಿ ಅದಕ್ಕೆ ನಾವು ಆಮ್ಲೆಟ್ ಅದ್ರ ಮಿಡ್ಲಲ್ಲಿ ನಾವು ಹಾಕಿದ್ದೆಲ್ಲ ಮೊಟ್ಟೆ ಇದೆ ಆಮ್ಲೆಟ್ ಇದೆಲ್ಲ ಅದರೊಟ್ಟಿಗೆ ಹಾಕಿದರೆ ಅದೊಂಥರ ಚೆಂದ ಆಗ್ತದೆ. ಕೆಲವರಿಗೆ ಬಟರ್ ಹಾಕೋದು ಇಷ್ಟ ಆಗೋದಿಲ್ಲ, ಬಟರೇ ಕೆಲವರಿಗೆ ಇಷ್ಟ ಇರೋದಿಲ್ಲ. ಹಾಗಾಗಿ ಇದು ಬೆಸ್ಟ್ ಆಗ್ತದೆ, ಇದು ಸಹ ಚೆಂದ ಆಗ್ತದೆ. ಮೂರು ಬಗೆ ಮಾಡಿ ತೋರಿಸಿದ್ದೀನಿ ನೋಡಿ, ಸಪೋರ್ಟ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಲ್ಲೇ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಗೊಂದು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು. ಹಾಗೆ ನನ್ನ ವೀಡಿಯೋ ನೋಡಿ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಇನ್ನೊಮ್ಮೆ ಕೇಳಿಕೊಂಡು ಎಂಡ್ ಮಾಡ್ತೀನಿ. ನೋಡಿ ಇಷ್ಟೊಳ್ಳೆದಾಗಿದೆ ನೋಡಿ, ಇಷ್ಟು ಚೆಂದ ಆಗಿದೆ. ನಾನು ನಾನು ಅದನ್ನು ಬಿಡಿಸಿ ಬಿಡಿಸಿ ಇಟ್ಟಿದ್ದೀನಿ, ಯಾಕೆಂದರೆ ಅದು ಮಿಡ್ಲಲ್ಲಿ ಬೇಯಬೇಕಲ್ಲ, ಹಾಗೆ ಹೀಗೆ ಬೇಯಲಿಕ್ಕೋಸ್ಕರ ಬಿಡಿಸಿಟ್ಟಿದ್ದೀನಿ. ತುಂಬ ಸೂಪರಾಗಿದೆ ಒಂದು ರೆಸಿಪಿ ಅಂತಲೇ ಹೇಳ್ಬೋದು. ಒಳ್ಳೆ ಮಳೆಗೆ ಮಕ್ಕಳು ಶಾಲೆ ಬರುವಾಗ ಸೂಪರಾಗಿ ಸ ರೆಸಿಪಿ ನೋಡಿ, ನೀವು ಸಹ ಮಾಡ್ಕೊಳ್ಳಿ. ಹೇಗಾಗಿದೆ ಅಂತ ಕಮೆಂಟಲ್ಲಿ ತಿಳಿಸಿ. ಎಲ್ಲರಿಗೂ ವೀಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.